ಅನ್ಸುತ್ತೆ ನಿಮಗೆ? ಅವನೇನೋ ರಕ್ತ ಕುದಿಬೇಕಂತೆ, ಭೀಮ ಅಂತ ಹೆಸರಿಟ್ಟಿದ್ದಾರಂತೆ. ಯಾಕೆ? ಯಾವುದಾದ್ರೂ ಮುಲ್ಲನ ಹೆಸರಿಡು, ಅಲ್ಲನ ಹೆಸರಿಡು, ನಿನ್ಗ್ಯಾಕೆ? ತಿಮರೋಡಿ ಸರ್ರು, ಮಟ್ಟಣ್ಣವರ ಸರ್ರು, ಮಟ್ಟಣ್ಣವರ ಅಪ್ಪ ಅಂತ ಕರಿ. ಸರೇನಕ್ಕೆ? ತಿಮರೋಡಿ ತಾತ, ಮಟ್ಟಣ್ಣವರ ಅಪ್ಪ, ಇನ್ನೊಬ್ಬ ಸೆಕೆಂಡ್ ಅಪ್ಪ ಕರಿ. ನಾಚಿಕೆ ಮಾನ ಮರ್ಯಾದೆ ಕೆಟ್ಟವನೇ. ಭೀಮನ ಯಾಕೆ? ಬೇರೆ ಯಾರು ಇರ್ಲಿಲ್ವಾ ನಿನಗೆ ಹೆಸರು? ನಿನ್ನ ಅಪ್ಪನೇ ಸರಿಯಾದ ಹೆಸರು ಇಟ್ಕೊಳ್ಳಿಕ್ಕೆ ಕಲಿಯಲೇ. ಹಲ್ಕ ನನ್ನ ಮಗಳೇ, ನಿನ್ಗೆ ಹೇಳ್ತೀನಿ. ಏನೋ ಧರ್ಮಸ್ಥಳದ ಬಗ್ಗೆ ಕಾವಂದ್ರಿಗೆ ನಕಲಿ ದೇವಮಾನವ ಅಂತ ಹೇಳ್ತೀಯ? ನಕಲಿ ದೇವಮಾನವ ಅಂತ ಹೇಳ್ತೀಯಾ? ನಿನ್ನೆ ಹುಟ್ಟೇ ನಕಲಿ.